ಕಿಡ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಹೇಗೆ, ನಮ್ಮ ಸಾಂಪ್ರದಾಯಿಕ ಆಯುರ್ವೇದ ವಿಧಾನಗಳು ಏನು ಹೇಳುತ್ತವೆ, ಅದನ್ನ ತಿಳಿಯೋಣ ಬನ್ನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಲೈಕ್ ಮಾಡಿ. ಕಿಡ್ನಿ ನಮ್ಮ ಶರೀರದ ಮುಖ್ಯ ಅಂಗಗಳ ಪೈಕಿ ಒಂದು. ಅದು ರಕ್ತ ಶುದ್ಧಿ ಮಾಡುತ್ತೆ ಮತ್ತು ವಿಷಕಾರಿ ದ್ರವ್ಯಗಳನ್ನ ಹೊರಗೆ ಹಾಕುತ್ತೆ. ಆದ್ರೆ ನಮ್ಮ ಜೀವನ ಶೈಲಿಯೇ ಜಂಕ್ ಫುಡ್, ಒತ್ತಡ, ಕಡಿಮೆ ನೀರು ಕುಡಿಯುವುದು, ಇದು ಕಿಡ್ನಿಯ ಮೇಲೆ ಒತ್ತಡ ಹಾಕುತ್ತೆ. ಆಯುರ್ವೇದದಲ್ಲಿ ಕಿಡ್ನಿ ಶುದ್ಧಿ ಮಾಡುವುದು ಶರೀರದ ಸಮತೋಲನ ಕಾಪಾಡಲು ಮುಖ್ಯ. ಇವತ್ತು ನಮ್ಮ ಅಡಿಗೆ ಮನೆಯಲ್ಲಿ ಇರುವ ಪದಾರ್ಥಗಳನ್ನ ಬಳಸಿ ಕಿಡ್ನಿ ಡಿಟಾಕ್ಸ್ ಹೇಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ಮೊದಲ ಸಲಹೆ, ನೀರು ಮತ್ತು ಗಿಡಮೂಲಿಕೆ ಚಹಾಗಳು. ದಿನಕ್ಕೆ 2-3 ಲೀಟರ್ ನೀರು ಕುಡಿಯಿರಿ, ಅದು ಕಿಡ್ನಿಯನ್ನ ಫ್ಲಶ್ ಮಾಡುತ್ತೆ. ಅದಕ್ಕೂ ಸಹ ಆಯುರ್ವೇದಿಕ ಗಿಡಮೂಲಿಕೆ ಚಹಾಗಳನ್ನ ಟ್ರೈ ಮಾಡಿ. ಧನಿಯಾ ಕೊತ್ತಂಬರಿ ಬೀಜ ಚಹಾ. 1 ಚಮಚ ಧನಿಯಾ ಬೀಜಗಳನ್ನ 2 ಕಪ್ ನೀರಿನಲ್ಲಿ ಕುದಿಸಿ ಫಿಲ್ಟರ್ ಮಾಡಿ ಕುಡಿಯಿರಿ. ಇದು ಕಿಡ್ನಿ ಕಲ್ಲುಗಳನ್ನ ತಡೆಯುತ್ತೆ. ಸಲಹೆ 2 ಡಿಟಾಕ್ಸಿಫೈಯಿಂಗ್ ಆಹಾರಗಳನ್ನ ಸೇರಿಸಿ. ನಿಮ್ಮ ಆಹಾರ ಕಿಡ್ನಿ ಆರೋಗ್ಯಕ್ಕೆ ತುಂಬಾ ಮುಖ್ಯ. ಆಯುರ್ವೇದದಲ್ಲಿ ಡಿಟಾಕ್ಸ್ ಮಾಡುವ ಆಹಾರಗಳು ಹೀಗಿವೆ. ಸೌತೆಕಾಯಿ, ಇದು ನೀರು ಜಾಸ್ತಿ ಇರುವ ತರಕಾರಿ, ಕಿಡ್ನಿಯನ್ನ ಸ್ವಚ್ಛಗೊಳಿಸುತ್ತೆ. ಕಲ್ಲಂಗಡಿ, ಇದು ಡೈಯುರೆಟಿಕ್, ಕಿಡ್ನಿಯನ್ನ ಫ್ಲಶ್ ಮಾಡುತ್ತೆ. ಅರಿಶಿನ, 1-2 ಚಮಚ ಅರಿಶಿನವನ್ನ ಬೆಚ್ಚಗಿನ ನೀರಿನಲ್ಲಿ ಕಲಸಿ ಕುಡಿಯಿರಿ. ಇದು ಉರಿಯೂತ ವಿರೋಧಿ, ಕಿಡ್ನಿಗೆ ರಕ್ಷಣೆ ಕೊಡುತ್ತೆ. ಸಲಹೆ 3, ಹಾನಿಕಾರಕ ಚಟಗಳನ್ನ ತಪ್ಪಿಸಿ. ಜಂಕ್ ಫುಡ್, ಸಂಸ್ಕರಿತ ಆಹಾರ, ತುಂಬಾ ಉಪ್ಪಿನ ಪದಾರ್ಥಗಳು, ತೈಲಯುಕ್ತ ಆಹಾರ ಕಿಡ್ನಿಗೆ ಒತ್ತಡ ಹಾಕುತ್ತದೆ. ಧೂಮಪಾನ, ಮದ್ಯಪಾನ ಹಾನಿಕಾರಕ ಚಟಗಳನ್ನ ತಪ್ಪಿಸಿ. ಯಾವಾಗಲೂ ಸಾಕಷ್ಟು ನೀರು ಕುಡಿಯಿರಿ. ಇದರಿಂದ ಕಿಡ್ನಿ ಸರಿಯಾಗಿ ಕೆಲಸ ಮಾಡುತ್ತದೆ. ಸಲಹೆ 4, ಕಿಡ್ನಿ ಆರೋಗ್ಯಕ್ಕೆ ಯೋಗಾಸನಗಳು ತುಂಬಾ ಸಹಾಯಕವಾಗಿವೆ. ಭುಜಂಗಾಸನ, ಇದು ಕಿಡ್ನಿಗೆ ರಕ್ತ ಪರಿಚಲನೆ ಹೆಚ್ಚಿಸುತ್ತದೆ. ಅರ್ಧ ಮತ್ಸ್ಯೇಂದ್ರಾಸನ, ಇದು ಕಿಡ್ನಿಯನ್ನ ಉತ್ತೇಜಿಸುತ್ತದೆ. ದಿನಕ್ಕೆ 15 ನಿಮಿಷ ಈ ಆಸನಗಳನ್ನ ಮಾಡಿ. ಇದೇ ರೀತಿಯ ಇನ್ನಷ್ಟು ಆರೋಗ್ಯ ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಮತ್ತೊಮ್ಮೆ ಭೇಟಿಯಾಗೋಣ.